Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಿನ್ನೆ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಿದ್ದೆ. ಶ್ರೇಯನ ಹಾಸ್ಟೆಲಿಗೆ ಬಿಟ್ಟು ಬರೋದಕ್ಕೆ ಅಲ್ಲಿ ತನಕ ಮುಗಿಸಿದ್ದೆ. ಮನೆಗೆ ಬಂದ ಮೇಲೆಯಿಂದ ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಶುರು ಮಾಡಿದೆ. ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ ಅನಿಸುತ್ತೆ. ಮನೆಗೆ ಬಿಟ್ಟು ಬಂದ ಮೇಲೆ ನಿಜ ಹೇಳ್ತೀನಿ, ಮನೆಗೆ ಬರೋಕ್ಕೆ ಬೇಡ, ಮನೆಯೆಲ್ಲ ಖಾಲಿ ಖಾಲಿ, ಒಂದೇ ಸಲ ಎಲ್ಲ ಖಾಲಿ ಆದಂಗೆ ಆಗಿಬಿಡ್ತು. ಯಾಕೋ ಗೊತ್ತಿಲ್ಲ, ಇವತ್ತು ಶ್ರೇಯು ಕ್ಲಿಪ್ಪಿಂಗ್ನ ಹಾಕೋಣ ಅಂತ ಅನ್ನಿಸ್ತು. ಹಾಗಾಗಿ ಅಲ್ಲಿಂದನೇ ವಿಡಿಯೋನ ಶುರು ಮಾಡಿದೆ. ಅವನಿಗೆ ಬಾಯ್ ಹೇಳಿಬಿಟ್ಟು ಹಾಗೆ ಹೊರಟ್ವಿ. ಹಾಗೆಯೇ ಗುಡ್ ಮಾರ್ನಿಂಗ್. ನಿನ್ನೆ ಮಗನ ಬಿಟ್ಟು ಬೇಗ ಲೇಟಾಗಿ, ಲೇಟಲ್ಲ, ತುಂಬ ಬೇಗ ಬಂದ್ವಿ ನಿನ್ನೆ. ನಮಗೆ ಆಶ್ಚರ್ಯ ಆಯಿತು. 5:30ಗೆಲ್ಲ ನಾವು ಮನೇಲಿ ಇದ್ದೀವಿ. 3 ಗಂಟೆಗೆ ನಾವು ಬಿಟ್ವಿ ಅವನನ್ನು. ಹಾಂ, ಕರೆಕ್ಟು 3 ಗಂಟೆ ನಾವು ಇದು ಸ್ಕೂಲ್ ಬಿಟ್ಟಾಗ ಮನೆಗೆ ಬರೋಷ್ಟೊತ್ತಿಗೆ ಕರೆಕ್ಟ್ 5:30 ಆಗಿತ್ತು. ಬೇಗ ಬಂದ್ವಿ ನಾವು, ಇನ್ನೂ ಬೇಗ ಬರ್ತಾಯಿದ್ವಿ. ಘಾಟಿಲಿ ನಮಗೆ ಒಂದು ಬಸ್ಸು ಸಿಕ್ಬಿಡ್ತು. ಬಸ್ಸು, ಲಾರಿ ಆ ಥರ ಎಲ್ಲ ಸಿಕ್ಕರೆ ಸ್ವಲ್ಪ ನಿಧಾನ ಆಗುತ್ತೆ, ಅವ್ರು ಓಡ್ಸೋದು ನಿಧಾನ ಆಗುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಯ್ತು. ಇಲ್ಲಾಂದರೆ 5:15ಗೆಲ್ಲ ಮನೆಗೆ ಬಂದುಬಿಡ್ತಿದ್ವಿ. ನಿನ್ನೆ ದಾರಿ ತುಂಬ ಚೆನ್ನಾಗಿ ಸಾಕ್ತು. ನಿನ್ನೆ ಒಂದು ಆಕ್ಸಿಡೆಂಟ್ ಆಗ್ತಾಯಿತ್ತು. ನಾನು ಓಡಲಿಲ್ಲ, ನಾನು ಇವ್ರ ಹತ್ರ ಏನೋ ಮಾತಾಡ್ತಾ ಇದ್ದೆ. ಓಮಿನಿ ಬಂತು, ಹಿಂಗೆ ಟರ್ನ್ ತೊಗೊಂಡ್ರು. ತೊಗೊಂಡ ತಕ್ಷಣ ಇವ್ರು ಅಂದರು, ಹೋದ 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 ಅಂದರು. ಸೀದಾ ಹೋಗಿ ದರೆ ಹತ್ರ ಹೋಗಿ ನಿಂತಿದ್ದಾರೆ. ಇನ್ನೊಂದು ಒಂದು ನೂಲೆಳೆ ಅಂತಾರಲ್ವ, ಅಷ್ಟು ಎಳೆ ಆಗಿದ್ರೆ ಸೀದಾ ದರೆ ಕೆಳಗೆ ಬೀಳ್ತಾಯಿದ್ರು. ಅಪ್ಪ, ನಂಗೆ ನೋಡಿ ಒಂಥರ ಅನಿಸ್ಬಿಡ್ತು. ಆಮೇಲೆ ಜನ ಎಲ್ಲ ಹೋದ್ರು ಇವರು ಹತ್ರ. ಆದರೆ ನಮಗೆ ಅಲ್ಲೇನು ಮಾಡೋಕ್ಕಾಗ್ತಿರ್ಲಿಲ್ಲ, ತುಂಬ ಜನ ಬೇಕಾಗಿತ್ತು.
ಆಮೇಲೆ ಅಲ್ಲೇ ಮನೆಯೆಲ್ಲ ಇದ್ವು, ಅವರೇ ಎಲ್ಲ ಜನ ಬಂದು ಕೊನೆಗೆ ತಳ್ಳಿ ಎಲ್ಲ ಮಾಡೋಕ್ಕೆ ಶುರು ಮಾಡಿದ್ರು. ಹಾಗೆ ನಾವು ಬಂದ್ವಿ. ಅಲ್ಲೊಂದು 5 ನಿಮಿಷ ವೇಸ್ಟ್ ಆಯಿತು. ಆಮೇಲೆ ನಾವು ಎಲ್ಲೂ ನಿಲ್ಲಿಲ್ಲ, ಟೀಗಾಗಲಿ ಕಾಫಿಗಾಗಲಿ ಅಂತ ಎಲ್ಲೂ ನಿಲ್ಲೂ ಇಲ್ಲ. ಊಟನೂ ನಂಗೆ ಒಂದು ಸ್ವಲ್ಪ ಹೆವಿ ಆದಂಗೆ ಅನ್ನಿಸ್ತು. ನಾನು ತುಂಬ ಊಟ ಕಮ್ಮಿ ಮಾಡಿದೆ. ನಮ್ಮನೆಯವ್ರು ಅಂದರು ನಿಂಗೆ ಊಟ ಕಮ್ಮಿ ಆಯಿತು ಅಂದರು. ನಂಗೆ ಸಾಕು ಅಂದೆ. ನಾನು ಮನೇಲಿ ಒಂದು ರೊಟ್ಟಿ ತಿಂದು ಹೋಗಿದ್ದೆ, ಒಂದು ರೊಟ್ಟಿ ತಿನ್ನೋದು ನಾನು. ನಮ್ಮನೆಯವರು ಅವರು ಅರ್ಧ ರೊಟ್ಟಿ ತಿಂದ್ರಲ್ಲ, ಅದ್ರಲ್ಲಿ ನನಗೂ ಅರ್ಧ ಅರ್ಧ ಹಾಕಿದ್ರು ತಿನ್ನು ಅಂತ ಹೇಳಿ. ನನಗೆ ಬೆಳಗ್ಗೆ ತಿಂಡಿ ಜಾಸ್ತಿ ಆದರೆ ಮಧ್ಯಾಹ್ನ ಊಟ ಸ್ವಲ್ಪ ಕಮ್ಮಿನೇ ಮಾಡೋದು ನಾನು. ಅವರು 3 ಊಟ ತೊಗೊಳ್ಳೋಣ ಅಂದರು, ನಾನು ಬೇಡವೇ ಬೇಡ ಅಂತೇಳಿ 2 ತೊಗೊಂಡಿದ್ದು ತುಂಬ ಒಳ್ಳೆಯದಾಯಿತು. ಏನೋ ಹೇಳಿ, ಹಾಂ, ಇವತ್ತೇನೂ ಕೆಲಸ ಇಲ್ಲ, ಯಾಕಂದರೆ ನೆನ್ನೆದೇ ರೊಟ್ಟಿ ಇದೆ, ಪಲ್ಯ ಇದೆ. ನೆನ್ನೆ ರಾತ್ರಿನೂ ನಾವು ಬಂದರೇನು ಊಟ ಮಾಡಲಿಲ್ಲ, ಚೆನ್ನಾಗಿ ನೀರು ಕುಡಿದ್ವಿ, ಹಾಗೆ ಮಲಗಿದ್ವಿ. ನನಗೂ ಯಾಕೋ ಬೇಜಾರು ಬೇಜಾರು ಥರ ಅನ್ನಿಸ್ತಾಯಿತ್ತು. ಅದಕ್ಕೆ ಇವತ್ತು ಆರಾಮಾಗಿ ಲೇಟಾಗಿ ಹೇಳೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮನೆಯವರು ನಮ್ಮೂರಿಗೆ ಮಳೆ ತುಂಬ ಹೊಳುವಿತ್ತು, ಹಾಗಾಗಿ ಊರಿಗೆ ಔಷಧಿ ಹೊಡಿಯೋಕೆ ಹೋಗ್ತೀನಿ ಅಂತ ಪ್ಲ್ಯಾನ್ ಮಾಡ್ತಾಯಿದ್ರು. ನಿನ್ನೆ ನಾವು ಬರಬೇಕಿದ್ರೆ ಕೊನೆಗಾರರು ಕೂಡ ಫೋನ್ ಮಾಡಿದ್ರು, ಹೋಗೋಣ ಅಂತ ಹೇಳಿದ್ರು. ಆಮೇಲೆ ಮತ್ತೆಲ್ಲ ಅರ್ಜೆಂಟ್ ಅರ್ಜೆಂಟ್ ಎಲ್ಲ ಸೆಟ್ ಮಾಡಿಕೊಂಡ್ರು. ಮತ್ತು ನಿನ್ನೆ ಬಂದವರು ಪಾಪ ಅವರು ಔಷಧಿ ಹೊಡಿಯೋಕ್ಕೆಲ್ಲ ರೆಡಿ ಮಾಡಿಕೊಂಡ್ರು. ಅವ್ರಿಗೆ ಪಾಪ ಟೈಮೇ ಇಲ್ಲ, ಅವ್ರಿಗೆ ಸಾಕಾದಂಗೆ ಆಯಿತು ನಿನ್ನೆ. ನಿನ್ನೆಕ್ಕಿಂತನೂ ಮೊನ್ನೆ ಆರಾಮಿದ್ರು ಸ್ವಲ್ಪ, ಮೊನ್ನೆ ಮಾತ್ರ ಅಯ್ಯಪ್ಪ ಸಾಕಾಯಿತು ಕಣೆ ಅಂದರು. ನನಗೂ ಮೊನ್ನೆ ತುಂಬ, ಅಂದರೆ ಶ್ರೇಯನ್ ಕರೆಯೋ ದಿನ ನನಗೂ ತುಂಬ ಸಾಕಾದಂಗೆ ಆಯಿತು. ಇವತ್ತು ಅದೇ ಆರಾಮಾಗಿ ಹೇಳೋಣ ಅಂತ ನಾನು ನಿನ್ನೆ ಇಬ್ಬರು ಪ್ಲ್ಯಾನ್ ಮಾಡಿದ್ವಿ. ನೀವು 7:30 8 ಗಂಟೆ ಹಂಗೆ ಊರಿಗೆ ಹೋಗಿ ಕೆಲಸದವರಿಗೆಲ್ಲ ರಜಾ ಕೊಡಿ ಅಂದಿದ್ದೆ. ಹ್ಞೂ ಅಂತ ಹೇಳಿದರು. ಅದು ನೋಡಿದ್ರೆ ಹಿಂಗೆ ಊರಿಗೆ ಹೋಗೋ ಪ್ಲ್ಯಾನ್ ಬಂತು. ಇವಾಗ ಹೋಗಿದ್ದಾರೆ, ಬೆಳಗ್ಗೆನೇ ಹೋದ್ರು ಅವರು, 5:45ಗೇನೋ ಹೋದರು. ಕೆಲಸದವ್ರನ್ನ ಕರ್ಕೊಂಡು ಇಲ್ಲಿಂದನೇ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ ನಮ್ಮ ಮನೆಯವರು. ಅವರೊಂದು ಗುಂಪು ಮಾಡಿರ್ತಾರಲ್ವ, ಅದು ಅವ್ರಿಗೆ ಅದು ಸೆಟ್ ಆಗಿಬಿಡುತ್ತೆ. ಅಲ್ಲಿ ನಮ್ಮೂರಿಗೆ ಹೋದರೆ ಅವರೆಲ್ಲ ಹೊಸ ಜನ, ಅವರಿಗೆ ಅದು ಅನ್ಸಲ್ಲ. ಅವ್ರು ಹಾಗಾಗಿ ಯಾವಾಗಲೂ ಇಲ್ಲಿಂದನೇ ಜನ ಕರ್ಕೊಂಡು ಹೋಗ್ಬಿಡ್ತಾರೆ, ಅವ್ರಿಗೆ ಈಸಿ ಆಗುತ್ತೆ ಅಂತ. ಅದೇ ಅಮ್ಮಂಗೂ ತಿಂಡಿ ಏನು ಮಾಡೋದು ಬೇಡ, ನಾನು ಇಲ್ಲೇ ಹೋಟ್ಲಲ್ಲೇ ತಿನ್ಸ್ಕೊಂಬರ್ತೀನಿ, ಇಬ್ಬರನ್ನೇ ಕರ್ಕೊಂಡು ಹೋಗ್ತಾ ಇದ್ದಾರೆ ಹಂಗಾಗಂತ ಹೇಳಿದ್ರು. ಮತ್ತು ಅವರಿಗೂ ಕಷ್ಟ ಆಗುತ್ತಲ್ವ, ಊಟದ ಟೈಮ್ ಒಳಗೆ ಬರ್ತೀವಿ ಅಂತನೋ ಏನೋ ಹೇಳ್ತಾ ಇದ್ರು. ಎಂತ ಮಾಡ್ಕೊಂತಾರ ಗೊತ್ತಿಲ್ಲ. ಅದೇ ನೆನ್ನೆದೇ ರೊಟ್ಟಿ ಇದೆ, ಪಲ್ಯ ಇದೆ, ಬಜ್ಜಿನೂ ಇದೆ, ತೆಗೆದಿಟ್ಟಿದ್ದೀನಿ. ಅದಕ್ಕೆ ಒಂಚೂರು ಹಾಲು ಹಾಕ್ಕೊಂಡ್ರೆ ಹುಳಿ ಏನೂ ಆಗಿರಲ್ಲ, ಸಾಕು. ತಿಂಡಿ ಏನೂ ಮಾಡಲ್ಲ ಇವತ್ತು. ಅಡುಗೆ ಮನೆಯಲ್ಲಿ ಏನೂ ಕೆಲಸ ಇಲ್ಲ. ಹೋಳಿಗೆ ಬೇಳೆ ಸಾರು ಕೂಡ ಇದೆ, ಹೋಳಿಗೆನೂ ಇದ್ದಾವೆ ಒಂದು 2-3. ಹಾಗಾಗಿ ಮಧ್ಯಾಹ್ನನೂ ನಾನೇನು ಅಡುಗೆನೂ ಮಾಡೋದಿಲ್ಲ. ಇವತ್ತು ಚಿನ್ನಿ ರೂಮ್ ಕ್ಲೀನ್ ಮಾಡಬೇಕು. ಚಿನ್ನಿ ರೂಮಲ್ಲಿ ಯಾರೂ ಮಲಗದೇ ಇರೋದಕ್ಕೆ ಮುಗ್ಗು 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 ವಾಸನೆ ಬಂದುಬಿಟ್ಟಿದೆ. ನಾವು ಪ್ರತಿ ಸಲ 15 ದಿನಕ್ಕೊಂದ್ಸಲ ಬೆಡ್ಶೀಟ್ ತೆಗಿತೀನಿ. ಹೋದ ಸಲ ಬಂದಾಗ ತೆಗ್ದಿದ್ದೆ, ಈ ಸಲ ನನಗೆ ಹಬ್ಬ ಅದು ಇದು ಅಂತ ಆಯ್ತಲ್ಲ, ತೆಗಿಯೋಕೆ ಆಗಿರಲಿಲ್ಲ. ಹಾಗಾಗಿ ಆ ರೂಮಿಗೆ ಹೋಗಕ್ಕೆ ಬೇಡ, ಅದೇ ನಮ್ಮನೆಯವರೆಲ್ಲ ಕಿಟಕಿ ಬಾಗಿಲು ತೆಗೆದಿಡು ಒಂದು ಅರ್ಧ ಗಂಟೆ, ಆ ಮುಗ್ಗು ವಾಸನೆ ಎಲ್ಲ ಹೋಗುತ್ತೆ ಅಂತ ಹೇಳಿದ್ದಾರೆ. ಬೆಡ್ಶೀಟ್ ತೆಗಿಬೇಕು, ಆಮೇಲೆ ಒಂದಷ್ಟು ಬಟ್ಟೆಗಳಿದ್ದಾವೆ ಮಡ್ಚೋದು, ಮತ್ತು ಚಿನ್ನಿದು ಒಂದಷ್ಟು ಬಟ್ಟೆಗಳೆಲ್ಲ ಇದ್ದಾವೆ, ಅದೆಲ್ಲ ಮೇಲ್ಗಡೆಯಿಂದ ಫಸ್ಟು ಕ್ಲೀನ್ ಮಾಡ್ಕೊಂಬರ್ತೀನಿ. ಕೆಳಗಡೆ ಏನು ಮಾಡಲ್ಲ ಇವತ್ತು, ಮೇಲ್ಗಡೆ ಅದೇ ಕ್ಲೀನ್ ಮಾಡಬೇಕೀಗ, ಹೋಗಬೇಕು. ಅದೇ ನೀರೆಲ್ಲ ಕುಡಿದ್ಬಿಟ್ಟು ಒಂದು ಲೋಟ ಟೀ ಕುಡಿದು ಹೋಗೋಣ ಅಂತ ಆರಾಮಾಗಿ ಕೆಲಸ ಮಾಡ್ಕೊತೀನಿ. ಇವತ್ತೇನೂ ಇಲ್ಲ. ಹಾಗಾಗಿ ನಮ್ಮ ಮನೇಲಿ ಇವತ್ತು ವೀಡಿಯೋ ಮಾಡೋದು ಬೇಡ ಬಿಡು ಅಂದರು. ಆದರೆ ನಂಗೆ ಮನಸ್ಸಿಗೆ ಸಮಾಧಾನ ಇರಲ್ಲ.
ತುಂಬ ಕರಿತಾಯಿದ್ರು ಊರಿಗೆ ಬಾ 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 ಅಂತ. ನಂಗೆ ಇವತ್ತು ಅದು ಅವ್ರದ್ದೇ ಲಗೇಜ್ ತುಂಬ ಇರುತ್ತಲ್ವ, ಹಾಗಾಗಿ ನಮ್ಮನೆಯವ್ರು ಬೇಡ, ಮತ್ತು ಕೆಲಸದವರೆಲ್ಲ ಇರ್ತಾರೆ, ಬೇಡ ಅಂದರು. ಎಷ್ಟು ಹೊಟ್ಟೆ ಕಿಚ್ಚಿನ ಮಳೆ ನೋಡಿ, ನಿನ್ನೆ ಎಲ್ಲ ಒಂದು ಹನಿ ಮಳೆ ಇಲ್ಲ, ಇವತ್ತು ಇಲ್ಲಿ ಇಷ್ಟು ಮಳೆ ಇದೆ ಅಂದರೆ ಅಲ್ಲಿ ಊರಲ್ಲಿ ಇನ್ನೂ ಮಳೆ ಇರುತ್ತೋ ಏನೋ ನನಗೂ ಗೊತ್ತಿಲ್ಲ. ಅಲ್ಲಿ ನಮ್ಮೂರಲ್ಲಿ ತುಂಬ ಮಳೆ, ನಮ್ಮಮ್ಮ ಯಾವಾಗ ಫೋನ್ ಮಾಡಿದಾಗೂ ಮಳೆ ಮಳೆ ಅಂತಿರ್ತಾರೆ. ದೇವರೇ ಇವತ್ತೊಂದು ಹೊಳು ಕೊಟ್ಟರೆ ಸಾಕು, ಯಾಕಂದರೆ ಇಲ್ಲಿಂದ ಹೋಗಿ ಮತ್ತೆ ಇನ್ನೊಂದು ದಿನ ಹೋಗೋಕ್ಕಾಗೋದಿಲ್ಲಲ್ಲ. ಹಾಗಾಗಿ ಏನೋ ಹೇಳ್ತಾ ಇದ್ದೆ ಅಲ್ಲಿಗೆ. ಹಾಂ ಅಮ್ಮ ಬಾ ಬಾ, ಗಿಡ ಎಲ್ಲ ಚೆನ್ನಾಗಿ ಆಗಿದ್ದಾವೆ ಅಂತಿದ್ರು. ನೋಡೋಣ ಒಂದಿನ ಹೋಗೋಣ ಅಂತಲೂ ಇದೆ ಗಣಪತಿ ಹಬ್ಬದ ಒಳಗಡೆ. ನೋಡ್ತೀನಿ ಏನಾಗುತ್ತೆ ಅಂತ ಹೇಳಿ. ನಮ್ಮನೆಯವ್ರು ಬರಲ್ವಾ, ಹಾಗಾಗಿ ನಂಗೆ ಬಸ್ಸಿಗೆ ಹೋಗಿ ಬೆಳಗ್ಗೆ ಹೋಗಿ ಸಂಜೆ ಬಾ ಅನ್ನೋ ಅದು ಇದಾಗುತ್ತೆ. ಯಾಕಂದರೆ ಈಗ ಶ್ರಾವಣ ಮಾಸ ಆದ್ದರಿಂದ ಉಳಿಯೋಕ್ಕೂ ಆಗಲ್ಲ, ಬೇಗ ಹೋಗಿ ಬೇಗ ಬರಬೇಕು. ಅಯ್ಯೋ ದೇವ್ರೆ, ಮಳೆ ನೋಡಿ ಹೆಂಗೆ ಬರ್ತಾಯಿದೆ, ಎಂತ ಬರ್ತಾರೋ ಏನೋ. ನಮ್ಮ ಅಮ್ಮಗೆ ಫೋನ್ ಮಾಡೋಣ ಅಂದರೆ ಅವ್ರ ಫೋನು ಸಿಗೋದೇ ಇಲ್ಲ. ಅವ್ರು ಫೋನ್ ಮಾಡಿದಾಗ ಮಾತ್ರ ನಾವು ಫೋನಲ್ಲಿ ಮಾತಾಡಬೇಕು, ಇಲ್ಲಾಂದರೆ ಅವ್ರ ಫೋನೇ ಸಿಗಲ್ಲ. ನಾವು ಮಾತಾಡಿದ್ದು ನಿಮಗೆ ಕೇಳುತ್ತಾ ಇಲ್ವಾ ಗೊತ್ತಿಲ್ಲ. ಮಳೆ ಅಷ್ಟು ಜೋರಾಗಿ ಬರ್ತಾಯಿದೆ. ಏನಾ ಹಾಂ.
ನಿನ್ನೆ ಸ್ವಲ್ಪ ಸೂಪರ್ ಮಾರ್ಕೆಟಲ್ಲಿ ಆರಿಗ್ಯಾನೋ ಅದೆಲ್ಲ ತೊಗೊಂಡಿದ್ದೆ ಅಲ್ಲ, ಅದನ್ನು ನಾನು ಕಾರಲ್ಲೇ ಇಟ್ಟಿದ್ದೆ, ತರಲೇ ಇಲ್ಲ. ಅದನ್ನು ಇವಾಗ ನೆನಪಾಯಿತು ನನಗೆ, ತೊಗೊಬಂದೆ. ಇಷ್ಟೇ. ಇದು ಮಜ್ಜಿಗೆ ಮೆಣಸು ತೊಗೊಂಡಿದ್ದೀನಿ. ಇದನ್ನು ಕರೆದಾಗ ಅದು ಹೇಗಿದೆ ಅನ್ನೋದನ್ನು ಕೂಡ ಹೇಳ್ತೀನಿ. 65 ರುಪೀಸ್ ಏನೋ. ಹಾಗೆ ಚಮಚಗಳನ್ನ ತೊಗೊಂಡೆ ಅಲ್ಲೇ. ಇದು ಎರಡು ನಮ್ಮ ಮನೆಯವ್ರು ತೊಗೊಂಡ್ರು, ಅಲ್ಲ ಇದು ನಾನು ತೊಗೊಂಡೆ, ಇನ್ನೊಂದು ನಮ್ಮ ಮನೆಯವ್ರು ತೊಗೊಂಡ್ರು. ಆ ಥರದ್ದು ಇದೆ ನನ್ನ ಹತ್ರ. ಹಾಗಾಗಿ ನನಗೆ ರೇಟ್ ಕೇಳ್ತೀರ ಆಮೇಲೆ ನೆನಪಿರಲ್ಲ. 55 ರೂಪಾಯಿ ನೋಡಿ ಇದಕ್ಕೂ 55 ರೂಪಾಯಿ, ಮೂರಕ್ಕೂ 55 ರೂಪಾಯಿ. ನಂಗೆ ಆ ಥರದ್ದು ಬೇಡ ಆಗಿತ್ತು, ಈ ಥರ ಎರಡು ಮೊಸರೆಲ್ಲ ಹಾಕೋದಕ್ಕೆ ಗುಂಡಿ ಚಮಚ ಬೇಕಿತ್ತು, ಹಾಗಾಗಿ ತೊಗೊಂಡೆ. ನಮ್ಮನೆಯವ್ರಿಗೆ ಹೇಳಿದ್ದೆ, ಅಮ್ಮಂಗೆ ಹೇಳಿದ್ದೆ ನಾನು, ಹಾಲು ಸ್ವಲ್ಪ ಜಾಸ್ತಿ ಕೊಟ್ಟು ಕಳ್ಸಮ್ಮ ಅಂತ ಹೇಳಿ. ಯಾಕಂದರೆ ಒಂದು ವಾರ ನಾನು ಫ್ರೀಝರಲ್ಲಿ ಇಟ್ಕೊಂಡು ದಿನಾ ಟೀ ಕುಡಿಬೋದು. ನನಗೆ ನಾನು ಎಷ್ಟು ಮಿಸ್ ಮಾಡ್ಕೊತೀನೋ ಇಲ್ಲೋ ಗೊತ್ತಿಲ್ಲ, ತುಂಬ ಜನ ನಾನು ಊರಿಗೆ ಹೋಗಿಲ್ಲ ಅನ್ನೋದನ್ನು ಮಿಸ್ ಮಾಡಿಕೊಂಡು ನಂಗೆ ಒಂದು 2-3 ಕಮೆಂಟ್ ಬಂದಿತ್ತು. ಹಾಗೆ ಮೊನ್ನೆ ಚಿನ್ನಿ ಬಂದ್ಲಲ್ವ, ಆ ವಿಡಿಯೋದಲ್ಲಿ ಹಾಕಿದಾಗೂ ಕೂಡ ತಾಯಿ ಮಗಳು ಇಬ್ಬರು ಸೇರಿ ಊರಿಗೆ ಹೋಗ್ತಿದ್ದೀರಾ ತವ್ರ ಮನೆಗೆ, ನಾವು ಆ ಊರಿನ ವೀಡಿಯೋನ ಮಿಸ್ ಮಾಡ್ಕೊತಾ ಇದ್ದೀವಿ ಅಂತ ಕೂಡ ಹೇಳಿದ್ರು. ಊರಿಗೆ ಹೋಗಲಿಲ್ಲ, ನನಗೂ ಹೋಗಬೇಕು ಹೋಗಬೇಕು ಅಂತ ಅನ್ನಿಸ್ತಾ ಇದೆ. ಯಾವಾಗ ಹೋಗ್ತೀನೋ ಏನೋ ಗೊತ್ತಿಲ್ಲ. ಇನ್ನೇನು ಗಣಪತಿ ಹಬ್ಬಕ್ಕೆ ಹೋಗೋದಾಗುತ್ತೋ.
ಮಧ್ಯೆ ಎಲ್ಲರೂ ಒಂದ್ಸಲ ಹೋಗಿ ಬರೋಣ ಅಂತನೂ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಹೋಗಿ ಸಂಜೆ ಬರೋಣ ಅಂತ, ಇಲ್ಲ ಒಂದಿನ ಉಳಿದು ಬರೋಣ ಅಂತ.
ಗೊತ್ತಿಲ್ಲ ಏನಾಗುತ್ತೋ ಏನೋ ಅಂತ ಹೇಳಿ ಟೀ ಕುಡಿದು ಮೇಲ್ಗಡೆ ಕ್ಲೀನ್ ಮಾಡೋಣ ಅಂತ ಬಂದೆ. ಮೇಲ್ಗಡೆ ನೋಡಿ ನನಗೆ ಹುಚ್ಚು ಹಿಡ್ದಂಗಾಯಿತು. ಚಿನ್ನಿ ರೂಮಿಗೆ ಹೋಗೋಕ್ಕೆ ಆಗಲಿಲ್ಲ ನನಗೆ, ಯಾಕಂದರೆ ಚಿನ್ನಿದು ಬಟ್ಟೆ, ಶ್ರೇಯುದು ಬಟ್ಟೆಗಳು ಅದೆಲ್ಲ ಇತ್ತು. ಫಸ್ಟು ನನ್ನ ರೂಮ್ನೇ ಕ್ಲೀನ್ ಮಾಡಿಬಿಡೋಣ ಅಂತ ನನ್ನ ರೂಮ್ನೇ ಕ್ಲೀನ್ ಮಾಡ್ತಾಯಿದ್ದೀನಿ. ಡ್ರೆಸ್ಸಿಂಗ್ ಟೇಬಲ್ ಅಂತೂ ನೋಡೋ ಹಾಗಿರಲಿಲ್ಲ, ಅದನ್ನೇ ಫಸ್ಟು ಅಲ್ಲಿಂದನೇ ಶುರು ಮಾಡಿದೆ. ಆಮೇಲೆ ಚಿನ್ನಿ ರೂಮ್ನ ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಟೈಮು ಆಗೋಗಿತ್ತು. ತಿಂಡಿ ತಿನ್ನೋಣ ಅಂತ ಬಂದೆ, ಆಮೇಲೆ ಯಾಕೋ ಗೊತ್ತಿಲ್ಲ ನಮ್ಮ ಮನೆಯವ್ರು ಇಲ್ಲಾಂದರೆ ನಾನು ಊಟ ಟೈಮಲ್ಲೂ ಕಾಯ್ತೀನಿ, ನಾನು ಊಟನೇ ಬಿಟ್ಬಿಡ್ತೀನಿ ಬೇಕಾದರೆ. ತಿಂಡಿನೂ ಅಷ್ಟೇ, ನಾನು ಇವತ್ತು ತಿಂಡಿ ತಿನ್ನಲೇ ಇಲ್ಲ. ರೊಟ್ಟಿ ಇತ್ತು, ತಿನ್ನೋಣ ಅಂತ ಹೋದೆ, ನಂಗೆ ಯಾಕೋ ರೊಟ್ಟಿ ತಿನ್ನಬೇಕು ಅಂತನೂ ಅನ್ನಿಸ್ಲಿಲ್ಲ. ಡ್ರೆಸ್ಸಿಂಗ್ ಟೇಬಲ್ ಏನಂದರೆ ಒಂಥರ ಮುಗ್ಗು ಮುಗ್ಗು ಥರ ಆಗಿತ್ತು, ಅಂದರೆ ಫಂಗಸ್ ಎಲ್ಲ ಬರುತ್ತೆ ಗೊತ್ತಾ, ಸ್ವಲ್ಪ ಆ ಥರ ಆಗಿತ್ತು. ಹಾಗಾಗಿ ಸ್ಪ್ರೇ ಏನೂ ಹೊಡಿಲಿಲ್ಲ ನಾನು, ಯಾಕಂದರೆ ಮತ್ತೆ ಹೋಗಿ ಕೆಳಗಿಂದ ಯಾರು ತರ್ತಾರೆ ಅಂತ. ಚಿನ್ನಿ ರೂಮ್ ಕ್ಲೀನ್ ಮಾಡೋಕ್ಕೆ ಅಂತ ನಾನು ಮೇಲೆ ಬಂದವಳು. ಆಮೇಲೆ ನನ್ನ ರೂಮ್ ಕ್ಲೀನ್ ಮಾಡಿ ಮತ್ತೆ ಕೆಳಗೆ ಹೋದೆ. ಆ ಕೆಳಗಡೆ ಫಸ್ಟು ಕ್ಲೀನ್ ಮಾಡಿಕೊಂಡು ಆಮೇಲೆ ಮೇಲ್ಗಡೆ ಕ್ಲೀನ್ ಯಾವಾಗ ಬೇಕಾದರೂ ಮಾಡ್ಬೋದಲ್ವ. ಕೆಳಗಡೆ ಯಾರಾದರೂ ಬಂದರೆ ಏನು ಅಂತ ಒಟ್ಟು ಕೆಳಗಡೆ ಬೇಗ ಕ್ಲೀನ್ ಆಗಬೇಕು ನನಗೆ. ನಾನು ನಮ್ಮ ರೂಮು ಚಿನ್ನಿ ರೂಮು ಹೆಂಗಿದ್ರೂ ಅಡ್ಡಿಲ್ಲ, ನಾನು ಕೆಳಗಡೆ ಮನೆ ಮಾತ್ರ ತುಂಬ ಕ್ಲೀನ್ ಇಟ್ಕೊಂಡಿರ್ತೀನಿ. ಮೇಲ್ಗಡೆ ಒಂದೊಂದು ಸಲ ಅನಿಸುತ್ತೆ, ಅಯ್ಯೋ ನಾನು ಯಾಕಿಷ್ಟು ಗಲೀಜಾಗಿ ಇಟ್ಕೊಂಡಿದ್ದೀನಿ ಅಂತ. ಇವತ್ತು ತುಂಬ ಕ್ಲೀನ್ ಮಾಡಿದೆ, ನನ್ನ ವಾರ್ಡ್ರೂಬ್ ಕ್ಲೀನ್ ಮಾಡಿದೆ, ಚಿನ್ನಿ ವಾರ್ಡ್ರೂಬ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿದೆ. ಹಾಗೆ ಕೆಳಗಡೆ ಅತ್ಲ ಕ್ಲೀನ್ ಮಾಡೇ ಹೋಗಿಬಿಡೋಣ ಅಂತ ಬಂದೆ. ನೆಲ ಎಲ್ಲ ಒರೆಸಿ ಹೋಗಿಬಿಟ್ರೆ ನಂಗೆ ಆಮೇಲೆ ಎಷ್ಟೊತ್ತಿಗೆ ಬೇಕು ಅಷ್ಟೊತ್ತಿಗೆ ಸ್ನಾನ ಮಾಡಿ ಎಷ್ಟೊತ್ತಿಗಾದರೂ ಕೆಲಸ ಮಾಡ್ಕೋಬೋದು ಅಂತ. ಒಂದು ಸಲ ನಮ್ಮ ಮನೆಯವ್ರಂದರು ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರು. ನಾನೇನು ಅನ್ನಕ್ಕೆ ಇಟ್ಟಿರಲಿಲ್ಲ, ಆಮೇಲೆ ಅನ್ನಕ್ಕೆ ಸ್ವಲ್ಪ ಜಾಸ್ತಿ ಇಟ್ಟೆ. ಆಮೇಲೆ ಇಲ್ಲ ಮತ್ತು ಕೆಲಸದವ್ರಿಗೂ ಲೇಟಾಗಿಬಿಡುತ್ತೆ, ಅಲ್ಲೇ ಊಟ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಟೆಲಲ್ಲೇ ಊಟ ಮಾಡಿಕೊಂಡು ಅವ್ರು ಬಂದಾಗ ಟೈಮ್ ಎಷ್ಟಾಗಿತ್ತು ಅನ್ನೋದನ್ನು ಕೂಡ ತೋರಿಸ್ತೀನಿ. ಹಾಗೆಯೇ ಅಮ್ಮ ಏನೇನು ಕೊಟ್ಟು ಕಳಿಸಿದ್ದಾರೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಪಪ್ಪಾಯ ಇತ್ತು, ನಮ್ಮನೆ ಎದುರುಗಡೆ ಮನೆಯವ್ರು ಪಪ್ಪಾಯ ಕೊಟ್ಟಿದ್ರಲ್ವ ಅವತ್ತು, ಅದನ್ನು ಹೆಚ್ಚೇ ಇರಲಿಲ್ಲ ನಾನು. ಹಬ್ಬ ಬಂತು, ಹಾಗೆ ಮಕ್ಕಳು ಬಂದರು, ಆಮೇಲೆ ಏನೇ ಬರೀ ಕರಿಯೋದು ಕಳಿಸೋದು ಅದೇ ಆಯ್ತಲ್ವ. ಇವತ್ತಾದರೂ ಹಣ್ಣು ಹೆಚ್ಚೋಣ ಅಂತ ಹೆಚ್ಚಿದೆ, ಇದನ್ನೇ ತಿಂದೆ ನಾನು. ಇವಾಗಲೂ ತಿನ್ನಲಿಲ್ಲ ನಾನು, ಇವಾಗ ತಿಂಡಿ ತಿನ್ನೋದು ಬೇಡ ಅಂತ ಹೇಳಿನೇ ಹಣ್ಣು ತಿನ್ನೋಣ ಅಂತ ಹೆಚ್ಕೊಂಡೆ. ಆಮೇಲೆ ಹಣ್ಣು ಯಾಕೋ ತಿನ್ನೋಕ್ಕೆ ಬೇಡ ಅಂತ ಅನ್ನಿಸ್ತು, ಮಧ್ಯಾಹ್ನ ಸ್ನಾನ ಮಾಡಿ ತಿನ್ನೋಣ ಅಂತ ಹಾಗೆ ಇಟ್ಟೆ. ಹಾಗೆ ಪಾತ್ರೆಗಳು ಅಷ್ಟೇ, ನಿನ್ನೆ ಬಂದವಳು ನಾನು ಪಾತ್ರೆ ಆ ಥರ ಏನೂ ತೊಳೆದಿರಲಿಲ್ಲ, ಎಲ್ಲ ಸೌಣ್ಸ್ಬಿಟ್ಟು ಇವಾಗ ಪಾತ್ರೆನ ನೋಡಿ ತೊಳಿತಾ ಇದ್ದೀನಿ. ಹಾಗೆ ಮಜ್ಜಿಗೆ ಕಡದೆ ಅಲ್ವಾ, ಬೆಣ್ಣೆ ಕೂಡ ಬಂದಿತ್ತು, ಹಳೆದು ಸ್ವಲ್ಪ ಬೆಣ್ಣೆ ಇತ್ತು, ಅದೆರಡನ್ನೂ ಅತ್ಲಾಗೆ ಕಾಯಿಸ್ಬಿಡೋಣ ಅಂತ ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಹೋಳಿಗೆ ಬೇಳೆ ಸಾರು ಕೂಡ ಬಿಸಿ ಮಾಡ್ತಾ ಇದ್ದೀನಿ. ಹೋಳಿಗೆ ಬೇಳೆ ಸಾರು ತುಂಬ ಚೆನ್ನಾಗಿತ್ತು. ನಾವು ಈ ಸಲನೇ ಸಹಿ ಹೋಳಿಗೆ ಬೇಳೆ ಸಾರನ್ನ ಇಷ್ಟು ದಿನ ಇಟ್ಕೊಂಡು ಊಟ ಮಾಡಿದ್ದು ಅಂತ. ನಮ್ಮ ಮನೆಯವರು ತುಂಬ ಚೆನ್ನಾಗಿದೆ ಅಂತೇಳಿ ಊಟ ಮಾಡ್ತಾಯಿದ್ರು. ಯೂಶ್ವಲಿ ನಮ್ಮ ಮನೆಯವ್ರು ಒಂದಿನ ಎರಡು ದಿನ ಅಷ್ಟೇ ಊಟ ಮಾಡೋದು, ಆಮೇಲೆ ಬೇರೆ ಏನಾದರೂ ಮಾಡ್ತೀಯಾ ಅಂತ ಹೇಳ್ತಾರೆ. ಮತ್ತು ಅವರೊಬ್ಬರಿಗೆ ಏನು ಅಂತ ಹೇಳಿ ನಾನು ಅದನ್ನೇ ಊಟ ಮಾಡೋದಾಗುತ್ತೆ. ಹಾಗೆ ತುಪ್ಪ ಕೂಡ ಕಾಯಿಸಿದೆ ನಾನು. ಚಿನ್ನಿ ಇದ್ದಾಗ ತುಪ್ಪ ಕಾಯಿಸೋ ಹಾಗಿಲ್ಲ, ಅವಳಿಗೆ ತುಪ್ಪ ಕಾಯಿಸೋ ವಾಸನೆನೂ ಇಷ್ಟ ಆಗಲ್ಲ. ಹಾಗಾಗಿ ನಾನು ಮಜ್ಜಿಗೆನೂ ಕಡ್ದಿರಲಿಲ್ಲ, ಮತ್ತು ಕಡ್ದು ಮತ್ತೆ ಏನು ಫ್ರಿಜ್ಜಲ್ಲಿ ಇಡೋದು ಅಂತೇಳಿ ಕೆನೆನ ಹಾಗೇ ಇಟ್ಟಿದ್ದೆ. ಇವತ್ತೇನು ಬೆಳಗ್ಗೆ ಕೆಲಸ ಇರಲಿಲ್ವಲ್ಲ, ಹಾಗಾಗಿ ಮಜ್ಜಿಗೆನೂ ಬೆಳಗ್ಗೆನೇ ಕಡ್ದು ಈಗ ತುಪ್ಪ ಕೂಡ ಕಾಯಿಸ್ದೆ. ಅಮ್ಮನಿಗೂ ತುಪ್ಪ ಕೊಟ್ಟು ಕಳ್ಸಮ್ಮ ಅಂತ ಹೇಳಿದ್ದೆ, ಯಾಕಂದರೆ ನಾನು ಕೂಡ ಊರಿಗೆ ಹೋಗದೆ ತುಂಬ ದಿನ ಆಗಿರೋದ್ರಿಂದ ತುಪ್ಪ ಖಾಲಿಯಾಗಿತ್ತು. ನಾನು ಈಗ ಕಾಯಿಸ್ದೆ ಅಲ್ಲ, ಆ ತುಪ್ಪನ ನಾನು ದೇವರಿಗೆ ಅಂತ ಇಟ್ಟೆ, ಅಂದರೆ ಉಪ್ಪು ಹಾಕ್ದೇ ದೇವರಿಗೆ ಕಾಯಿಸಿ ಬೇರೆ ಒಂದು ಬಾಕ್ಸಿಗೆ ಹಾಕಿ ಹೊಯ್ದಿಟ್ಟೆ. ನನಗೆ ಇನ್ನೊಂದು 15 ದಿನ ಸಾಕಾಗುತ್ತೆ. ಈಗ ಶ್ರಾವಣ ಮಾಸ ಆಗಿರೋದ್ರಿಂದ ಸ್ವಲ್ಪ ತುಪ್ಪ ಜಾಸ್ತಿ ಬೇಕಾಗುತ್ತೆ, ಎರಡೆರಡು ತುಪ್ಪ ದೀಪ ಹಚ್ತೀನಲ್ವ, ಹಾಗಾಗಿ ಸ್ವಲ್ಪ ತುಪ್ಪ ಜಾಸ್ತಿ ಬೇಕಾಗುತ್ತೆ ದೇವರಿಗೆ ಅಂತ. ದೇವರಿಗೇನು ಬೇಡಮ್ಮ, ನಾನು ಕಾಯಿಸ್ಕೊತೀನಿ, ನಮಗೆ ಕಳ್ಸ ಅಂತ ಹೇಳಿದೆ. ಹಾಗೆ ಬೆಣ್ಣೆ ಕೂಡ ಇದು ಕಳಿಸ್ತೀನಿ ಅಂತ ಹೇಳಿದ್ರು ಅಮ್ಮ. ನನ್ನ ಹೋದ ಸಲ ತಂದಿದ್ದನ್ನು ಫ್ರೀಝರಲ್ಲಿ ಇಟ್ಟಿದ್ದೆ, ಯಾವಾಗ ಬೇಕೋ ಆವಾಗ ತೆಗೆದುಬಿಟ್ಟು ಯೂಸ್ ಮಾಡಿ ಮತ್ತು ಹಾಗೆ ಫ್ರೀಝರಿಗೆ ಹಾಕ್ತಾಯಿದ್ದೆ. ಅದನ್ನು ಕೂಡ ನಾಳೆ ಕಾಯಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಊರಿಂದ ಕಳಿಸಿದ್ಮೇಲೆ ಕಾಯಿಸೋಣ ಅಂತ. ಟೈಮ್ ಬಂದು 9:45 ಆಯಿತು. ನನ್ನೆಲ್ಲ ಕೆಲಸ ಆಯಿತು, ಅಡುಗೆ ಮನೆ ಕ್ಲೀನ್ ಆಯಿತು, ನೆಲ ಒರೆಸಿ ಆಯಿತು, ಕೆಳಗಡೆ ಪೂರ್ತಿ ಕ್ಲೀನ್ ಆಯಿತು. ಹಾಗಾಗಿ ಮೇಲ್ಗಡೆ ಹೋಗೋಣ ಅಂತ ಮತ್ತೆ ನಾನೀಗ ಮೇಲ್ಗಡೆ ಬಂದೆ. ನಮ್ಮನೆಯವ್ರು ಒಂದಷ್ಟು ಶರ್ಟ್ಗಳನ್ನ ಅಲ್ಲಿ ನೇತಾಕಿ ಹೋಗಿದ್ದಾರೆ. ಅದರಲ್ಲಿ ವಾಶಿಗೆ ಹಾಕೋದು ಯಾವುದು ಏನು ಎತ್ತ ಅನ್ನೋದು ಗೊತ್ತಿಲ್ಲ. ಹಾಗೆ ಶುಕ್ರವಾರ ನಾನು ಅರ್ಶಿನ ಕುಂಕುಮಕ್ಕೆಲ್ಲ ಹೋಗಿದ್ದೆ ಅಲ್ಲ, ಆವಾಗ ಸೀರೆ ಉಟ್ಕೊಂಡು ಹೋಗಿದ್ದೆ ಅದು. ಮತ್ತು ಮಂಗಳಗೌರಿಗೆ ಪೂಜೆಗೆ ಅಂತ ಉಟ್ಕೊಂಡಿರೋ ಸೀರೆಗಳನ್ನೆಲ್ಲ ವಾಶ್ ಮಾಡಿದ್ದೆ. ಅದೆಲ್ಲ ಅದನ್ನು ಈಗ ಮಡಚಿ ತೆಗೆದು ಬೀರಲ್ಲಿ ಇಡ್ತಾ ಇದ್ದೀನಿ. ಹಾಗೆಯೇ ಒಂದಷ್ಟು ಪೇಟಿಕೋಟ್ಗಳೆಲ್ಲ ವಾಶಿಗೆ ಹಾಕೋದಿತ್ತು, ಅದೆಲ್ಲ ವಾಶ್ ಮಾಡಿದೆ. ಈ ವಾರ್ಡ್ರೂಬ್ನ ಫುಲ್ ನಾನು ಇವತ್ತು ಕ್ಲೀನ್ ಮಾಡಿಕೊಂಡೆ. ಇವತ್ತು ನೋಡಿ ಸ್ಪೆಷಲ್ ಆಗಿರೋ ವೀಡಿಯೋನ ಹಾಕ್ತಾಯಿದ್ದೀನಿ. ದಿನಾ ನಾನು ಮಾಡೋ ಅಡುಗೆ ತಿಂಡಿ ನೋಡಿ ನೋಡಿ ತುಂಬ ಜನರಿಗೆ ಬೇಜಾರಾಗಿರುತ್ತಲ್ವ, ಅದೇ ತಿಂಡಿ ಅದೇ ಅಡುಗೆ ಅದೇ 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 ಆಗಿರುತ್ತಲ್ವ. ಇವತ್ತು ನೋಡಿ ಸ್ವಲ್ಪ ಸ್ಪೆಷಲ್ ಆಗಿರೋ ವೀಡಿಯೋನ ಹಾಕಿದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಈ ಥರ ವೀಡಿಯೋಗಳು ಬೇಕು ಅಥವಾ ನಾನು ಮಾಡೋ ರೆಸಿಪಿಗಳ ವೀಡಿಯೋಗಳು ಬೇಕು. ರೆಸಿಪಿ ಅಂದರೆ ಏನು, ನಾನು ಏನು ಮನೇಲಿ ತಿಂಡಿ ಅಡುಗೆ ಮಾಡ್ತೀನೋ ಅದನ್ನೇ ಹಾಕ್ತೀನಿ. ಪದೇ ಪದೇ ಅದೇ ಆಗ್ತಿರುತ್ತೆ, ಅದನ್ನೇ ಹಾಕ್ತೀನಿ. ನಾನು ಮಾಡದೇ ಇರೋ ಅಡುಗೆಗಳನ್ನ ನಾನು ಹೇಗೆ ಮಾಡಿ ಹಾಕಲಿ ಅಲ್ವಾ. ನಮ್ಮನೇಲಿ ಏನು ಅಡುಗೆ ತಿಂತಾರೋ, ಏನನ್ನು ಇಷ್ಟಪಡ್ತಾರೋ ಅದೇ ಅಡುಗೆಗಳನ್ನ ನಾನು ಮಾಡಿ ಹಾಕಬೇಕಾಗುತ್ತೆ. ಹಾಗೆಯೇ ಹೆಂಗಿದ್ರೂ ಕ್ಲೀನ್ ಮಾಡ್ತಾ ಇದ್ದೆಲ್ಲ, ಫಸ್ಟು ಬೆಡ್ಶೀಟೆಲ್ಲ ತೆಗೆದು ನಾನು ಕಸ ಎಲ್ಲ ಹೊಡೆದಿದ್ದೆ. ಬೆಡ್ಶೀಟು ಅತ್ಲಾಗೆ ತೆಗೆದು ಬಿಡೋಣ ಅಂತ ಹೇಳಿ ಬೆಡ್ಶೀಟನ್ನು ಕೂಡ ತೆಗೆದು ಹೊಸ ಬೆಡ್ಶೀಟನ್ನು ಹಾಸ್ತಾ ಇದ್ದೀನಿ. ವಾಷಿಂಗ್ ಮಷಿನ್ಗೆ ಮತ್ತೆ ಬೆಡ್ಶೀಟ್ಗಳನ್ನೆಲ್ಲ ಈಗ ವಾಶಿಗೆ ಹಾಕಬೇಕು. ಬೆಳಗ್ಗೆ ಒಂದು ರೌಂಡ್ ವಾಶಿಗೆ ಹಾಕಿದ್ದೆ. ಶ್ರೇಯು ಚಿನ್ನಿ ಎಲ್ಲ ಹೋದ್ಮೇಲೆ ಬಟ್ಟೆಗಳು ಸುಮಾರು ಇತ್ತಲ್ವ, ಅದನ್ನು ಒಂದು ರೌಂಡ್ ವಾಶಿಗೆ ಹಾಕಿದ್ದೆ. ಈಗ ಮತ್ತೆಲ್ಲ ಬೆಡ್ಶೀಟ್ಗಳು ತೆಗೆದೆ, ನಮ್ಮ ರೂಮಿಂದು ಚಿನ್ನಿ ರೂಮಿಂದು ಎಲ್ಲ ತೆಗೆದೆಲ್ಲ, ಅದನ್ನು ಕೂಡ ಈಗ ವಾಶಿಗೆ ಹಾಕಬೇಕು.
ಒಂದಷ್ಟು ಆನ್ಲೈನಲ್ಲಿ ಚಿನ್ನಿ ಹತ್ರ ಈ ಥರ ಕವರ್ಗಳನ್ನ ತರಿಸ್ಕೊಂಡಿದ್ದೆ, ಅವಳು ಬರಬೇಕಿದ್ರೆ ತೊಗೊಬಂದಿದ್ಲು. ಇದು ಅಷ್ಟೇನು ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ, ಹಾಗಾಗಿ ನಾನು ಇದನ್ನು ನಿಮಗೆ ತೊಗೊಳ್ಳಿ ಅಂತ ಹೇಳಲ್ಲ. ಹೋದ ಸಲ ತರಿಸಿದ್ದು ಚೆನ್ನಾಗಿತ್ತು, ಈ ಸಲ ಯಾಕೋ ಅಷ್ಟು ಚೆನ್ನಾಗಿರೋದು ಬಂದಿಲ್ಲ. ಮತ್ತೆ ರಿಟರ್ನ್ ಏನು ಮಾಡೋದು ಅಂತ ಹೇಳಿ ನಾನು ಅದರಲ್ಲೇ ಈ ಪಿಲ್ಲೋ ಕವರ್ಗಳನ್ನೆಲ್ಲ ತುಂಬಿ ಇಡ್ತಾ ಇದ್ದೀನಿ. ಏನಾಗಿದೆ ಅಂದರೆ ನಮ್ಮ ವಾರ್ಡ್ರೂಬ್ ಇದೆಯಲ್ಲ, ಅದು ನಮ್ಮದು ಬಾತ್ರೂಮ್ ಪಕ್ಕ ಇರೋದಕ್ಕೆ ಅದು ನೀರನ್ನು ಎಳೆಯುತ್ತೆ. ಹಾಗಾಗಿ ನಮಗೆ ಬಟ್ಟೆಗಳು ಏನೂ ಆ ವಾರ್ಡ್ರೂಬಲ್ಲಿ ಇಡೋಕ್ಕೆ ಬರಲ್ಲ. ಕವರಲ್ಲಿ ತುಂಬಿನೇ ನಾನೆಲ್ಲ ಇಡ್ತಾಯಿದ್ದೆ. ಒಂಥರ ಮುಗ್ಗು ಮುಗ್ಗು ವಾಸನೆನೂ ಬರ್ತಾ ಇತ್ತು. ನೋಡಿ, ರೂಮೆಲ್ಲ ಕ್ಲೀನ್ ಆಯಿತು. ಹಾಗೆ ಚಿನ್ನಿ ರೂಮ್ ಕೂಡ ಕ್ಲೀನ್ ಆಯಿತು. ಈಗ ಕಸವನ್ನು ಹೊಡಿಬೇಕು. ಚಿನ್ನಿ ರೂಮ್ಗೆ ನಾವು ಬೆಡ್ ಹಾಕ್ಸಿಲ್ಲ, ನಾವು ಹಳೆ ಬೆಡ್ಗಳಿರುತ್ತೆ ಗೊತ್ತಾ, ಅದನ್ನೇ ಅದ್ರ ಮೇಲೆ ಹಾಕಿದ್ದೀವಿ. ಅಲ್ಲಿ ಯಾರೂ ಮಲಗೋದೇ ಇಲ್ಲ. ಚಿನ್ನಿ ಬಂದಾಗ ಚಿನ್ನಿನೂ ಅಲ್ಲಿ ಮಲಗಲ್ಲ, ಅವಳು ನಮ್ಮ ಹತ್ರನೇ ಬಂದು ಮಲಗ್ತಾಳೆ. ಶ್ರೇಯು ಅಂತೂ ಅವನು ಅವ್ರ ಡ್ಯಾಡಿ ಹಿಡ್ಕೊಂಡೇ ಮಲಗೋದವನು. ಹಾಗಾಗಿ ನಾವು ಆ ರೂಮಿಗೆ ನಮ್ಮ ಮನೆಯವ್ರ ಬಟ್ಟೆ ಚೇಂಜ್ ಮಾಡೋಕ್ಕೆ ಮಾತ್ರ ಆ ರೂಮಿಗೆ ಹೋಗ್ತಾರೆ, ಯಾಕಂದರೆ ಅವರು ಆ ವಾರ್ಡ್ರೂಬಲ್ಲಿ ಬಟ್ಟೆಗಳನ್ನ ಇಟ್ಕೊಂಡಿದ್ದಾರೆ. ಹೊಸ ಬಟ್ಟೆಗಳನ್ನ ಈ ನಾನೀಗ ಸೀರೆ ಎಲ್ಲ ಕ್ಲೀನ್ ಮಾಡ್ದೆಲ್ಲ ಆ ವಾರ್ಡ್ರೂಬಲ್ಲಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಆ ರೂಮ್ ಒಂಥರ ಮುಗ್ಗು ಮುಗ್ಗು ವಾಸನೆ ಆಗ್ತಾಯಿತ್ತು. ಅದಕ್ಕೇ ನಾನೇನು ಮಾಡಿದೆ ಅಂದರೆ ಕಿಟಕಿನೆಲ್ಲ ಬಾಗಿಲು ತೆಗೆದ್ಬಿಟ್ಟು ಇಟ್ಟಿದ್ದೆ. ಹಾಗೆ ಅನ್ನಕ್ಕೂ ಇಟ್ಟಿದ್ದೀನಿ. ಅದು ಅಕ್ಕಿ ಪೂಜೆಗೆ ಅಂತ ಇಟ್ಟಿರೋ ಅಕ್ಕಿ ಅದು, ಅದನ್ನೇ ಹಾಕಿಬಿಟ್ಟು ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಮರ್ತೋಗ್ಬಿಡ್ತು ಇವತ್ತೂ. ಹಾಗೆ ಹಣ್ಣು ಮಾತ್ರ ತುಂಬ ಚೆನ್ನಾಗಿತ್ತು. ನಂದು ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಹಣ್ಣು ತಿನ್ನೋಣ ಅಂತ ಬಂದೆ. ಇವಾಗ ಹಸಿವು ಆಗ್ತಾಯಿತ್ತು. ಕೆಲಸ ಇದ್ದಾಗ ಏನು ಗೊತ್ತಾ, ಹಶುನೇ ಆಗಲ್ಲ ನನಗೆ. ಕೆಲಸ ಮುಗಿದ್ರೆ ಸಾಕಪ್ಪ ಅನ್ನೋ ಥರ ಆಗುತ್ತೆ. ಮಳೆ ಅಂತೂ ಬರ್ತಾಯಿತ್ತು ಬರ್ತಾಯಿತ್ತು, ಅಷ್ಟು ಮಳೆ ಬರ್ತಾಯಿತ್ತು ಇವತ್ತು. ಆದರೆ ಊರಲ್ಲಿ ಯಾವುದೇ ರೀತಿಯಾಗಿರೋ ತೊಂದರೆ ಆಗಲಿಲ್ಲಂತೆ, ಮಳೆ ಬರಲಿಲ್ವಂತೆ ಅಲ್ಲಿ. ಆರಾಮಾಗಿ ಔಷಧಿ ಹೊಡೆದ್ವಿ ಅಂತ ಹೇಳಿ ನಮ್ಮ ಮನೆಯವರು ಬೇಗನೆ ಹೊರಟರು. 1:30ಗೆಲ್ಲ ನಮ್ಮೂರು ಬಿಟ್ರಂತೆ. ಹಾಗಾಗಿನೇ ನಾನು ಹೋಟೆಲಲ್ಲಿ ಊಟ ಮಾಡ್ಕೊಬರ್ತೀನಿ ಅಂತ ಹೇಳಿದ್ರು. ಹಾಗೆ ನಮ್ಮ ಮನೆಯವ್ರು ಬಂದಾಗ 3 ಗಂಟೆ ಏನೋ ಆಗಿತ್ತು. ಊರಿಗೆ ಹೋಗಿ ಕೆಲಸದ ಹುಡುಗನ ಬಿಟ್ಟು, ಹಾಗೆ ಇಲ್ಲಿ ಕೊನೆಗಾರರು ನಮ್ಮನೆ ಹತ್ರನೇ ಬೈಕ್ ನಿಲ್ಲಿಸಿ ಹೋಗಿದ್ದರು. ಅವರು ನಮ್ಮ ಮನೆಯವರು ಈಗ ಬಂದರು. ಟೈಮ್ ಬಂದು 3 ಗಂಟೆ ಆಗಿದೆ ಅನಿಸುತ್ತೆ, ಅಲ್ಲ ಸಾರಿ 3:30 ಆಗಿದೆ.
ಈಗ ನಮ್ಮ ಮನೆಯವರು ಬಂದರು. ನಮ್ಮಮ್ಮ ಆಲ್ರೆಡಿ ಫೋನ್ ಕೂಡ ಮಾಡಿದ್ರು. 1:30ಗೆಲ್ಲ ಹೋಗಿದ್ದಾರೆ, ಇನ್ನೂ ಬಂದಿಲ್ವಾ ಅಂತ ಹೇಳಿದ್ರು. ಇಲ್ಲ, ಹೀಗೆ ಕೆಲಸದವರಿಗೆಲ್ಲ ಊಟ ಮಾಡಿಸಿನೇ ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು ಅಂದೆ. ತವ್ರ ಮನೆಯಿಂದ ಏನೇನು ಬಂದಿದೆ ಅನ್ನೋದನ್ನು ತೋರಿಸ್ತೀನಿ. ಪಂಚಮಿ ಹಬ್ಬಕ್ಕೆ ಈ ಸಲ ನಾನು ಹೋಗಿಲ್ವಲ್ಲ, ಹಾಗಾಗಿ ಅಮ್ಮ ಪಂಚಮಿ ಹಬ್ಬದ ಉಂಡೆಗಳನ್ನೆಲ್ಲ ಇಟ್ಟಿದ್ರಂತೆ. ನಾನು ಶೇಂಗಾ ಉಂಡೆ ಮಾತ್ರ ತಿನ್ನೋದ್ರಿಂದ ಶೇಂಗಾ ಉಂಡೆ ಮತ್ತು ಸ್ವಲ್ಪ ಕಾಳುಗಳನ್ನ ಕೊಟ್ಟು ಕಳಿಸಿದ್ದಾರೆ. ನಾನು ಹಾಲು ಜಾಸ್ತಿ ಬೇಕು ಅಂದಿದ್ದೆಲ್ಲ, ಅದಕ್ಕಾಗಿ ಹಾಲನ್ನು, ಅಂದರೆ ಕರೆದಿರೋ ಹಾಲನ್ನು ಕೂಡ ಹಾಗೆ ಕಳಿಸಿದ್ದಾರೆ. ನನಗೆ ಮತ್ತೆ ನೆಕ್ಸ್ಟು ಮಂಗಳವಾರ ಇರೋದ್ರಿಂದ ನಿಂಗೇನಾದರೂ ಪಾಯಸ ಗೀಸ ಮಾಡ್ಕೊತೀಯ ಅಂತ ಎರಡು ಇದು ಬಾಟ್ಲ್ ಹಾಲು, ಹಸಿ ಹಾಲನ್ನು ಕೊಟ್ಟು ಕಳಿಸಿದ್ರು. ಪಂಚಮಿ ಹಬ್ಬಕ್ಕೆ ಹೋಗಿರ್ಲಿಲ್ವಲ್ಲ, ಹಾಗಾಗಿ ಅಮ್ಮ ಉಂಡೆ ಕಾಳು ಇಟ್ಟು ಕಳಿಸಿದ್ದಾರೆ. ಅದಕ್ಕೆ ತಾಯಿ ಅಂತ ಹೇಳೋದು. ಹಾಗೆ ಇದೆರಡು ಬಾಕ್ಸು ತುಪ್ಪ, ಆಮೇಲೆ ಇದು ತರಕಾರಿ ಅನಿಸುತ್ತೆ, ನಾನು ನೋಡಿಲ್ಲ, ಓಪನ್ ಮಾಡಿಲ್ಲ. ಆದರೆ ಈ ಸಲ ತುಂಬ ಮಳೆ ಆಗಿರೋದಕ್ಕೆ ತರಕಾರಿಗಳು ಹೆಚ್ಚಿಗೆ ಇಲ್ಲ ಅಂತ ಹೇಳ್ತಾಯಿದ್ರು ಅಮ್ಮ. ಆದರೂ ಅಮ್ಮ ಬೀನ್ಸ್ ಮತ್ತು ಬೆಂಡೆಕಾಯಿ ಎಲ್ಲ ಬೆಳ್ಕೊಂಡಿದ್ದಾರೆ. ನನ್ನ ಗಿಡ ಅಂತೂ ಎಂಥವೂ ಇಲ್ಲ ಈ ಸಲ. ನಾನು ಅದಕ್ಕೆ ನಿಮಗೆ ತೋರ್ಸೋಕ್ಕೂ ಹೋಗಿಲ್ಲ, ನನಗೆ ನಾಚಿಕೆ ಆಗುತ್ತೆ ನನ್ನ ಗಿಡಗಳನ್ನ ತೋರ್ಸೋಕ್ಕೆ. ಇದು ಬೆಣ್ಣೆ. ನಮ್ಮ ಹಳ್ಳಿಗಳಲ್ಲಿ ನೋಡಿ ಬೆಣ್ಣೆನ ಹೆಂಗೆ ಪ್ಯಾಕ್ ಮಾಡ್ತಾರೆ ಅಂತ. ನಮ್ಮನೆಯವ್ರು ಬೇಗ ಹೋಗಿದ್ದಕ್ಕೆ ನಾನು ಬೆಣ್ಣೆಗೆ ಅಂತ ಬಾಕ್ಸ್ ಕೂಡ ಕೊಟ್ಟು ಕಳಿಸ್ತಿದ್ದೆ, ಅದನ್ನು ಕೊಟ್ಟು ಕಳಿಸಿರ್ಲಿಲ್ಲ. ಅಮ್ಮ ಅದೇ ಅಂದರು, ಯಾಕೆ ಕೊಟ್ಟು ಕಳಿಸಿಲ್ಲ ಅಂತ. ನಿನ್ನ ಅಳಿಯ 6:30 6 ಗಂಟೆಗೆ 5:45ಗೆ ಹೋದರೆ ನಾನು ಏನೇನೋ ಅಂತ ನೆನಪು ಮಾಡಿ ಕೊಟ್ಟು ಕಳಿಸ್ಲಿ ಅಂತ ಅಂದೆ. ಇಷ್ಟು ತವ್ರ ಮನೆಯಿಂದ ಬಂದಿರೋದು. ಇನ್ನೂ ಬಂದಿದೆ, ತೋರಿಸ್ತೀನಿ ಏನು ಅನ್ನೋದನ್ನು. ಅದು ತುಂಬ ಸ್ಪೆಷಲ್ಲು. ಅಮ್ಮನ ಗಿಡದಲ್ಲಿ ಎಷ್ಟೊಂದು ಹೂವು ಬಿಟ್ಟಿದ್ದಾವೆ ಅಂತ. ಹಾಗೆಯೇ ಅಮ್ಮ ಅಕ್ಕಿ ಹಿಟ್ಟು ಮಾಡಿಸಿದ್ರಂತೆ. ಅಕ್ಕಿ ಹಿಟ್ಟನ್ನು ಒಯ್ಯಿರಿ ಅಂತ ನಮ್ಮ ಮನೆಯವ್ರಿಗೆ ಒಂದು ಕವರ್ ಕೊಟ್ಟರೆ ನಮ್ಮ ಮನೆಯವರು ಆ ಡಬ್ಬನೇ ಹೊತ್ಕೊಂಡು ಬಂದಿದ್ದಾರೆ. ನಮ್ಮಮ್ಮ ಅದೇ ಅಂತಿದ್ರು, ಕವರ್ ಕೊಟ್ಟರೆ ನೋಡು ಡಬ್ಬನೇ ಹೊತ್ಕೊ ಬಂದಿದ್ದಾರೆ ಅಂತ ಹೇಳ್ತಾ ಇದ್ರು. ಕವರಿಗೆ ಹಾಕೋದು ಯಾರು, ಲೇಟ್ ಆಗುತ್ತೆ ಅಂತ ಹೇಳಿ. ಪಾಪ ಅಮ್ಮ ಒಂದು ಬಾಕ್ಸ್ ಇಟ್ಕೊಂಡಿದ್ದಾರೆ, ಅಂದರೆ ರೊಟ್ಟಿಗೆಲ್ಲ ಹಿಟ್ಟು ಹಾಕೋಕ್ಕೆ ಅಂತ, ಅದನ್ನೇ ತಗೊಂಡು ಬಂದಿದ್ದಾರೆ ನಮ್ಮ ಮನೆಯವರು. ಆಮೇಲೆ ನಿನಗೆ ಅಂದೆ, ಇಲ್ಲ ನನ್ನ ಹತ್ರ ಇದೆ ಬೇರೆ ಹಿಟ್ಟನ್ನ ಮಾಡಿಸ್ಕೊಂಡಿದ್ದೆ, ಇದು ನಿನಗೆ ಅಂತಲೇ ಇಟ್ಟಿರೋದು ಅಂತ ಹೇಳಿದ್ರು ಅಮ್ಮ. ಆಮೇಲೆ ನೋಡಿ ಅಮ್ಮನ ಮನೆಯಿಂದ ಇಷ್ಟೆಲ್ಲ ಬಂದಿದೆ. ಹಾಗೆಯೇ ಡೇರೆ ಹೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೆಕ್ಸ್ಟು ನಾಳೆ ಮಂಗಳವಾರ, ಹಾಗಾಗಿನೇ ಅಮ್ಮ ಒಂದಷ್ಟು ಹೂಗಳನ್ನೆಲ್ಲ ಕೊಯ್ದು ಕಟ್ಟು ಕಳಿಸಿದ್ದಾರೆ. ನಮ್ಮಲ್ಲಿ ಡೇರೆ ಹೂಗಳನ್ನ ಬೆಳ್ಕೊಳ್ಳೋದೇ ಇದಕ್ಕೆ ಗಣಪತಿ ಹಬ್ಬಕ್ಕೆ, ಹಾಗೆ ಮಂಗಳಗೌರಿ ಜಾಸ್ತಿ ಮಾಡ್ತಾರಲ್ವ, ಹಾಗಾಗಿ ನಮ್ಮ ಮನೆಯವ್ರಿಗೆ ಅದೇ ಅಂತ ಇದೆ, ಎಂತ ಈ ಥರ ಡಬ್ಬ ತಗೊಬಂದಿದ್ದೀರಾ ಅಂತ. ನೋಡಿ ಇಷ್ಟೊಂದು ಹೂವು ಬಿಟ್ಟಿದೆ, ಇನ್ನೂ ತುಂಬ ಬಿಟ್ಟಿದ್ದಾವಂತೆ. ನಾನು ಸ್ವಲ್ಪ ಕೊಟ್ಟು ಕಳ್ಸಮ್ಮ ಅಂದೆ, ಆದರೂ ನಮ್ಮಮ್ಮ ಇಷ್ಟೊಂದು ಕೊಟ್ಟು ಕಳಿಸಿದ್ದಾರೆ. ಇದಿಷ್ಟು ನನ್ನ ತವ್ರ ಮನೆಯಿಂದ ಬಂದಿರೋದು ಮಗಳಿಗೆ ಅಂತ. ಅಷ್ಟೇ, ಮತ್ತೇನಿಲ್ಲ. ಹಾಗೆಯೇ ಇನ್ನೂ ಒಂದು ಸ್ಪೆಷಲ್ ಬಂದಿದೆ ನನಗೆ, ಅದನ್ನು ತೋರಿಸ್ತೀನಿ ನಿಮಗೆ ಏನು ಅಂತ ಹೇಳಿ. ಅದು ನಮ್ಮ ಮನೆಯವರು ಬ್ಯಾಗಲ್ಲಿತ್ತಂತೆ. ಅದನ್ನು ನಾನು ಫಸ್ಟೇ ಹೇಳಿದ್ದೆ, ಹೋದ ತಕ್ಷಣ ನೀವು ನಿಮ್ಮ ಬ್ಯಾಗಿಗೆ ಅದನ್ನು ಹಾಕಿಟ್ಕೊಳ್ಳಿ ಅಂತ ಹೇಳಿ.
ಏನಂದರೆ ಹೋದ್ಸಲ ರೊಟ್ಟಿ ಕವರ್ ಕಳೆದೋಗಿತ್ತಲ್ವ ಶ್ರೇಯು ಹೋಗೋ ಟೈಮಲ್ಲಿ, ಆ ರೊಟ್ಟಿ ಕವರು ಅಮ್ಮನ ಹತ್ರ ಇತ್ತು. ಅಮ್ಮ ಕಟ್ ಮಾಡಿ ಕಳಿಸಮ್ಮ ಅಂತ ಹೇಳಿದ್ದೆ. ಅದನ್ನು ನಮ್ಮ ಮನೆಯವ್ರು ಹೋದ ತಕ್ಷಣ ಫಸ್ಟು ತಮ್ಮ ಬ್ಯಾಗಿಗೆ ಹಾಕ್ಕೊಂಡಿದ್ರಂತೆ. ಹಾಗೆ ಉಂಡೆ ಕಾಳು ಕಳಿಸಿದ್ರಲ್ವ, ತಿಂದೇ ಇದ್ದರೆ ಹೇಗೆ, ಹಾಗಾಗಿ ಈಗ ಉಂಡೆ ಮತ್ತು ಕಾಳನ್ನು ತಿಂತಾಯಿದ್ದೀನಿ. ಎಡಿಟಿಂಗ್ ಮಾಡ್ತಾಯಿದ್ದೆ ನಾನು, ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು. ನೋಡಿ, ಇದೇ ನನಗೆ ತವ್ರ ಮನೆಯಿಂದ ಬಂದಿರೋ ಸ್ಪೆಷಲ್ ಗಿಫ್ಟ್ ಅಂತ. ಯಾಕಂದರೆ ಇದಿಲ್ದಿದ್ರೆ ನಂಗೆ ರೊಟ್ಟಿ ಮಾಡೋಕ್ಕೆ ಬರ್ತಿರ್ಲಿಲ್ಲ, ನನ್ನ ಹತ್ರ ಕವರೇ ಇರಲಿಲ್ಲ. ಹಾಗಾಗಿ ಇದನ್ನು ಕಳಿಸ್ತಿದ್ರೆ ನಾನು ರೊಟ್ಟಿನೇ ಮಾಡ್ತಿರ್ಲಿಲ್ಲೇನೋ, ಹಾಗಾಗ್ತಾಯಿತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ತವ್ರ ಮನೆಯಿಂದ ಇಷ್ಟು ಬಂದಿದೆ. ತವ್ರ ಮನೆಯಿಂದ ಒಂದು ಸಾಸಿವೆ ಕಾಳು ಬಂದ್ರೂ ಅದು ಹೆಣ್ಮಕ್ಳಿಗೆ ಖುಷಿ ಕೊಡುತ್ತೆ ಅಲ್ವಾ. ಅಷ್ಟೇ, ನಾಳೆ ವ್ಲಾಗಲ್ಲಿ ಸಿಗ್ತೀನಿ.